ಅದು ದೊಡ್ಡ ಅಮೌಂಟ್ ಸಣ್ಣದಲ್ಲ, ಒಂದೊಂದು ಅಂಥದ್ರಲ್ಲಿ ಎಂಟು ಸೀರೆ ಅದು ಕಡಿಮೆ ಪ್ರೈಸ್ ಮಾಡಿ ಕೊಟ್ಟಿದ್ದೆ ನಾನು. ನೋಡ್ತಾರಂತ ಮೆಸೇಜ್ ಸತಿ ಹಾಕೀನಿ. ಇಬ್ಬರಿಗೆ ಗಂಡ ಹೆಂಡ್ತಿಗೆ ಒಂದು ಕೆಲಸ ಅಲ್ಲ, ಎರಡೆರಡು ಸಲ ಅಟೆಂಪ್ಟ್. ಇದು ಗೊತ್ತಿಲ್ಲದರಿಂದ ಏನಂದ್ರೆ ಏನು ಮೋಸ ಆಗಿಲ್ಲ ನನಗೆ, ಗೊತ್ತಿಲ್ಲದೇ ಇರೋದ್ರಿಂದ. ಗೊತ್ತಿದ್ದರಿಂದನೇ ಜಾಸ್ತಿ ಮೋಸ ಆಗೋದು. ಅವಳು ತನ್ನ ಕೆಲಸ ಆನ್ ಮಾಡ್ಕೋತಾಳ್ರಿ, ಪಟ್ಟನ ಸ್ವಿಚ್ ಆಫ್ ಇಟ್ಟಿರ್ತಾಳೆ ಫೋನ್. ಇವನು ಫುಲ್ ಬ್ಯುಸಿ, ನಂಬರ್ ಬ್ಯುಸಿ ಇಟ್ಟಾನ. ಅವ್ರು ಇಬ್ ಅವ್ರನ್ನ ನೋಡೀರಿ, ನಮ್ಮ ಮನೆಗೆ ಬಂದಿದ್ದೀರ, ನಾವು ಮಾಡ್ತೀನಿ, ಫೋಟೋನೂ ಶೇರ್ ಮಾಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ಹಾಕಿ. ಸ್ವಂತದವ್ರು ಅಂತೇಳಿ ಹಚ್ಕೊಂಡಿರ್ತೀವಿ, ಅಷ್ಟು ನಂಬಿರ್ತೀವಿ, ಅಷ್ಟು ಹಚ್ಕೊಂಡಿರ್ತೀವಿ. ಅಂಥವು ನಂಬಿಕೆ ಉಳಿಸಲಾರ್ನ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರಲ್ಲ, ಭಾಳ ಭಾಳ ಐದಾರು ದಿನ ಮುಂದಿನ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದ್ರೆ ಶಿಲ್ಪ ನನಗೆ ನಾವು ಕಂಪ್ನ್ಯಾಗ ಕೆಲಸ ಮಾಡ್ತೀವಿ, ಅಷ್ಟು ಸೇರಿಕೊಂಡು ಒಂದೇ ಥರ ಸೀರೆ ತೊಗೋಬೇಕಂತೇಳಿ ನನಗೆ ಅವ್ರ ಮನ್ಸಿನಾಗ ಏನೇನು ಪ್ಲ್ಯಾನ್ ಮಾಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೋ ಗೊತ್ತಿಲ್ಲ. ಅಷ್ಟು ಹಿತವಾಗಿ ಸೊಗಸಾಗಿ ಮಾತಾಡಿ ಬೆಣ್ಣೆ ಹಚ್ದಂಗೆ ಮಾಡಿ ಈ ಥರ ಮೋಸ ಮಾಡಿಬಿಟ್ಲು. ಹತ್ತು ಸೀರೆ ಬೇಕಂತ ಹೇಳಿದ್ಲು. ಅದು ನಾನು ಒಂದು ಪ್ರೈಸ್ ಅಂತ.
ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ರೀ. ವಿಡಿಯೋನ ಪೂರ್ತಿಯಾಗಿ ನೋಡ್ಕೊಂಬರ್ರಿ. ಇದು ಒಂದು ಎಲ್ರಿಗೂ ಇನ್ಫಾರ್ಮೇಟಿವ್ ವಿಡಿಯೋ ಆಗಿರ್ತೈತಿ. ಕೆಲವೊಂದು ವಿಷಯವಾಗಿ ಏನೆಲ್ಲ ಐತಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಇದೆಲ್ಲ ಸೀರೆಗಳು ನನ್ನ ಕಡೆ ಇರೋವಂಥ ಸೀರೆಗಳು. ನಿಮಗೇನಾದರೂ ಸೀರೆ ಇಷ್ಟ ಆದ್ರೆ ನಾನು ಕಾಂಟ್ಯಾಕ್ಟ್ ನಂಬರ್ ಕೊಟ್ಟೀನಿ ಸ್ಕ್ರೀನ್ ಮೇಲೆ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿರಿ. ಕಾಲ್ ಆದರೂ ಮಾಡಿರಿ, ನಾನೇ ರಿಸೀವ್ ಮಾಡ್ತೀನಿ. ಮೆ ವಾಟ್ಸಪ್ ಮೆಸೇಜ್ ಮಾಡಿದ್ರು ಕೂಡ ನಾನೇ ರಿಪ್ಲೈ ಮಾಡ್ತೀನಿ. ಏನು ತೊಂದರೆ ಇಲ್ಲ, ಆರಾಮಾಗಿ ನೀವು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಯಾವುದಾದ್ರೂ ಸ್ಯಾರಿ ಇಷ್ಟ ಆದರೆ ವಿತಿನ್ ಒನ್ ಡೇ ಟೂ ಡೇಸಲ್ಲೇ ಡಿಸ್ಪ್ಯಾಚ್ ಮಾಡಿ ಮಾಡಿಬಿಡ್ತೀವಿ. ಬರೀ ಇವತ್ತಿನ ಲಾಗು ಶುರು ಮಾಡೋಣ.
ಸ್ನೇಹಿತರೆ, ಈಗ ನೋಡ್ರಿ, ನಾಷ್ಟ ಎಲ್ಲ ಮಾಡಿಂದಾದ್ಮೇಲೆ ಮನ್ವಿತ್ಗ ಸ್ಕೂಲ್ಗೆ ಕಳಿಸಿದ್ವಿ. ಹೇಳಿದಿನ ಇವತ್ತನ ಕಳಿಸಿಲ್ಲ. ಎಲ್ಲರೂ ಜಳಕ ಅದೆಲ್ಲ ಆಗಿ ಪೂಜೆ ಗೀಜೆ ಆಗಿ ರೆಡಿ ಆಗಿದ್ವಿ. ಯಾಕೆ ರೆಡಿ ಆಗಿದ್ವಿ ಅಂದ್ರೆ, ನಾವು ಮೊನ್ನೆ ದೀಪಾವಳಿ ಹಬ್ಬದ ದಿವಸ ಏನೂ ವಿಡಿಯೋಸ್ ಅದು ಏನು ಮಾಡೋಕ್ಕಾಗಿದ್ದಿಲ್ಲ, ಯಾವುದೇ ರೀತಿ ಶಾರ್ಟ್ಸ್ ಸತಿ ಮಾಡೋಕ್ಕಾಗಿದ್ದಿಲ್ಲ, ಒಂದು ಫೋಟೋ ಸತಿ ಸರಿ ತಗೊಂಡಿದ್ದಿಲ್ಲ ನಾವು. ಎಲ್ಲ ಅಷ್ಟು ಅವಸರ ಆಗ್ಬಿಟ್ಟಿತ್ತು. ಹಾಗಾಗಿ ಯಜಮಾನ್ರು ಇವತ್ತು ಸಂಜೆ ಹೊಕ್ಕಿ ನಾನು ರೆಡಿ ಆಗ್ಬೇಕಾದ್ರ ಅಂತ ಅಂದರು. ಭಾಳ ವರ್ಷಕ್ಕೆ ಒಂದು ಸರಿ ಏನೋ ಒಂಥರ ಒಂದು ವಿಡಿಯೋ ಒಂದು ಫೋಟೋ ಶೂಟ್ ಮಾಡ್ಕೊತಿರ್ತೀವಿ. ಪ್ರತಿ ವರ್ಷ ನಾವು ಸ್ಟುಡಿಯೋಕ್ಕೆ ಹೋಗಿ ಫೋಟೋ ತೆಗ್ಸ್ಕೊಂಡ್ ಬರ್ತೀವಿ ಪಾಡ್ಯ ದಿವಸ. ಆದರೆ ಈ ಸರಿ ಮ ತಗೊಲಿಲ್ಲ. ಅದಕ್ಕೆ ಅಟ್ಲೀಸ್ಟ್ ಮೊಬೈಲಾಗಾರ ತೆಗಿತೀನಿ ರೆಡಿ ಆಗೋ ಅಂತ ಯಜಮಾನ್ರು. ಹಾಗಾಗಿ ಈ ಅದೇ ಸೀರೆನ ಹಬ್ಬದ ದಿವಸ ಉಟ್ಕೊಂಡು ಸೀರೆನ ಉಟ್ಕೊಂಡ್ರಿ. ಅವತ್ತು ನಂಗೆ ಈ ಪಿನ್ ಮಾಡ್ಕೊಳೋಷ್ಟು ಟೈಮ್ ಇರಲಿಲ್ಲ, ಅಷ್ಟು ಅವಸರವಾಗಿ ಸಿಂಗಲ್ ಪಿನ್ ಅಷ್ಟು ಮಾಡ್ಕೊಂಡಿದ್ದೆ. ಈಗ ನೀಟಾಗಿ ರೆಡಿಯಾಗಿ ಇವತ್ತು ಒಂದು ಸ್ವಲ್ಪ ಫೋಟೋಶೂಟ್ ಎಲ್ಲ ಮಾಡ್ಕೊಂಡಿರಿ ಯಜಮಾನ್ರು. ನಾವು ಹೆಂಗೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಅದು ಅಷ್ಟು ಸರಿಯಾಗಿಲ್ಲ ಅವತ್ತಿನ ಫೋಟೋ.
ಅವತ್ತು ಸೀರೆ ಉಟ್ಟಿರೋದು. ಇದು ಮಾತ್ರ ಪರ್ಫೆಕ್ಟಾಗಿ ಎಷ್ಟು ನೀಟ್ ಉಟ್ಟೀನಿ. ಬಾಟಲ್ ಗ್ರೀನ್ ಕಲರ್. ನಾನು ಆಲ್ಮೋಸ್ಟ್ ನಮ್ಮ ನನ್ನ ಕಡೆ ಸೀರೆ ತೊಗೊಂಡಿರೋ ಕಸ್ಟಮರ್ಸ್ ಆಲ್ಮೋಸ್ಟ್ ಈ ಕಲರ್ ಜಾಸ್ತಿ ಹೇಳ್ತಿದ್ದೆ ನಾನು, ಇದು ಭಾರಿ ಚಂದ ಬರ್ತ ಚಂದ ಐತ್ರಿ ಸಿ ಕಲರ್ ಅಂತೇಳಿ ಸುಮಾರು ಜನ ತೊಗೊಂಡಾರ. ಅದ್ರೊಳಗೆ ನನ್ನ ಕಡೆನೇ ಹಸಿರು ಸಾಕಷ್ಟು ಸೀರೆ, ಅದ್ರೊಳಗೆ ಬಾಟಲ್ ಗ್ರೀನ್ ಇರಲಿಲ್ಲ, ಇದನ್ನ ತಗೊಂಡಿದ್ದೆ ನಾನು. ಭಾರಿ ಮಸ್ತ್ ಐತ್ರಿ ಕ್ವಾಲಿಟಿ ಮಾತ್ರ. ನೀವು ನೋಡ್ತಿರ್ಬೋದು, ಸೀರೆ ಉಡಕ್ಕೆ ಬರ್ದೇ ಇರೋಕೆ ಎಷ್ಟು ಚಂದ ಸೀರೆ ಉಟ್ಟಿನಿ ಅಂದ್ರೆ ಹೆಂಗಿರ್ಬೇಕು ಅದು ಕ್ವಾಲಿಟಿ, ಅದು ಸಾಫ್ಟ್ ಐತಿ. ಯಜಮಾನ್ರೆ ಹೆಂಗೈತ್ರಿ?
ಮಸ್ತ್.
ಮಸ್ತ್ ಐತಲ್ಲ? ಕೆಂಪು ಹೆಂಗೈತಿ ಸೀರೆ? ಸೂಪರ್ ಐತಾ?
ಯಜಮಾನ್ವೆ ಯಜಮಾನ್ವೆ ಅನ್ನೋದು ಯಜಮಾನ್ವೆ.
ಹಾಂ ಯಜಮಾನ್ರೆ. ಹಂಗಾಗಿ ನೋಡಿರಿ ಒಂದ್ಸರಿ ನೋಡ್ಕೊಂಬಿಟ್ರಿ. ಎಲ್ಲ ಸೀರೆ ಕ್ವಾಲಿಟಿ ಕೂಡ ಹಿಂಗೆ. ಇದು ಸೆಮಿ ಮೈಸೂರು ಸಿಲ್ಕ್ ಸೀರೆನ ಈ ಥರ ಸ್ಲೀವ್ಸ್ ಹಿಂಗೆ ಫುಲ್ ಇಟ್ಟು ಹೊಲ್ಸಿದ್ರೆ ಬಾರ್ಡ್ರು ಬಂದಿರ್ತೈತಲ್ಲ, ಭಾರಿ ಲುಕ್ ಕಾಣ್ತೈತಿ. ಆದರೂ ಒಂದು ಪಿನ್ ಒಂಚೂರು ಒಂದು ನೆರಿಗೆ ತಪ್ಪೈತಿ ಇದ್ರೊಳಗೆ. ನಿಜ ಹೇಳ್ತೀನಿ, ಐದು ನಿಮಿಷದಿಂದ ಅಷ್ಟೇ ಉಟ್ಟಿದ್ದೆ ನಾನು ಈ ಸೀರೆ, ಐದು ನಿಮಿಷ ಉಟ್ಟಿದ್ದೆ.
ಮಮ್ಮಿ ಇಲ್ಲಿ
ಹ್ಞೂ ಪಪ್ಪ ಅಂತ ತೆಗೆದಿಡೋಣ. ನಿಮ್ಗೆ ಸೀರೆ ಬೇಕಂದ್ರೆ ನಾನು ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿರಿ. ಎಲ್ಲ ಸೀರೆಗಳು ಅದಾವು, ಸೆಮಿ ಮೈಸೂರು ಸಿಲ್ಕ್ ಅದಾವು, ಫ್ಯಾನ್ಸಿ ಸೀರೆ ಅದಾವು, ಡೈಲಿ ವೇರ್ ಸೀರೆ ಅದಾವು, ಮತ್ತು ಯಾವುದು ಎಂಬ್ರಾಯ್ಡ್ರಿ ಸೀರೆ ಅದಾವು. ಎಲ್ಲ ಥರ ಕಲರ್ ಕಲೆಕ್ಷನ್ ನನ್ನ ಕಡೆ ಐತಿ. ನಿಮಗೇನಾದರೂ ಬೈ ಮಾಡ್ಬೇಕಂತ ಅನ್ಸಿದ್ರೆ ತೊಗೊಳ್ರಿ. ಹಾಗೆ ನಾನು ನಮ್ಮ ವಾಟ್ಸಪ್ಪಿಗೆ ಬರ್ರಿ, ವಾಟ್ಸಪ್ ಸೇವ್ ಮಾಡ್ಕೊರಿ ನಂಬರ್ನ. ಅಲ್ಲೆಲ್ಲ ನಮ್ಮ ಕಸ್ಟಮರ ನನ್ನ ಕಡೆ ಬೈ ಮಾಡಿರೋ ಸೀರೆ ಉಟ್ಕೊಂಡಿದ್ದೆ ಹಬ್ಬದ್ದು ಎಲ್ಲ ಹಾಕಿರ್ತೀನಿ ನೋಡಿರಿ. ಸೂಪರ್ ಸೂಪರ್ ಅದ ಎಲ್ಲ ಸೀರೆಗಳು ತೊಗೊಂಡಾರೆ ಎಲ್ಲ ಎಷ್ಟು ಚಂದ ಚೆಂದಾಗಿ ರೆಡಿ ರೆಡಿಯಾಗಿ ಸರಿ ಹಬ್ಬ ಮಾಡ್ಯಾರ. ಅದು ನೋಡೋಕೆ ನಮ್ಗೆ ಒಂಥರ ಏನೋ ಖುಷಿ ರೀ, ಏನೋ ಅಲ್ಲ ಭಾಳ ಖುಷಿ. ಇದ್ರದ್ದು ಈ ಸೆರಗು ನೋಡಿರಿ ಎಷ್ಟು ಗ್ರ್ಯಾಂಡ್ ಬಂದೈತಿ. ಆಲ್ಮೋಸ್ಟ್ ಸೆಮಿ ಮೈಸೂರು ಸೀರೆ ಇದು ಸೆರಗು ಮಾತ್ರ ಹಿಂಗೆ ಲೈನ್ಸ್ ಒಳಗೆ ಬಂದಿರ್ತೈತಿ. ನಾ ಇದಕ್ಕೆ ಪಿನ್ ಹಾಕೀನಿ, ತೆಗಿಯಕ್ಕೆ ಹೋಗಿಲ್ಲ, ನೀಟಾಗಿರಲಿ ಅಂತೇಳಿ. ಈ ಥರ ಬಂದಿರ್ತೈತಿ. Running blouse super reasonable price ಒಳಗೆ ಇಷ್ಟು ಒಳ್ಳೆ ಸೀರೆ. ಇನ್ನು ಇಲ್ಲಿ ನೆರಿಗೆ ಅದೆಲ್ಲ ನೋಡ್ತಿರ್ಬೋದು ನೀವು, ಎಷ್ಟು ಸೂಪರಾಗಿ ಕುಂತೈತೆ ಅಂದ್ರೆ ಅಷ್ಟು ಮಸ್ತ್ ಕುಂತೈತಿ. ನಂಗೆ ನಿಜ ಹೇಳ್ತೀನಿ, ಇಷ್ಟ ಇದು ತೆಗಿಯೋಕೆ ಇಷ್ಟ ಇಲ್ಲ, ಅಷ್ಟು ಚಂದ ಕುಂತೈತಿ ಸಾರಿ ಮಾತ್ರ. ಹಾಗೆ ಈ ಥರ ಸಿಂಪಲಾಗಿ ರೆಡಿಯಾಗಿ, ಹೂ ಇರಲಿಲ್ಲ, ಪ್ಲಾಸ್ಟಿಕ್ ಹೂ ಇಟ್ಕೊಂಡು ಫೋಟೋ ಗೀಟೋ ತಗೊಂಡೀನಿ. ನಮ್ಮ ಯಜಮಾನ್ರಿಗೆ ತರಕಾರಿ ಹೆಚ್ಚಾಕತ್ತೀನಿ, ಮಧ್ಯಾಹ್ನ ಅಡುಗೆ ಮಾಡಬೇಕು. ಮಧ್ಯಾಹ್ನ ಅಡುಗೆಗೆ ರೀ ರೀ ಏನು ಹೆಚ್ಚಾಕತ್ತೀರಿ ಹೇಳಿ ನೀವು?
ಓರಿ. ನಾ ಅಡಿಗೆ ಮಾಡಾಕತ್ತೀನಿ ರೀ.
ಅಡುಗೆ ಮಾಡಾಕತ್ತಿಲ್ಲ ನೀವು, ಹೆಚ್ಚಾಕತ್ತೀರಿ ಹೇಳ್ರಿ.
ನಾ ಚಪಾತಿ ಹಿಟ್ಟು ನಾದಾಕತ್ತೀನಿ ರೀ.
ಇಲ್ರಿ, ತರಕಾರಿ ಹೆಚ್ಚಾಕತ್ತೀನಿ, ಬೀನ್ಸ್ ಹೆಚ್ಚಾಕತ್ತೇನ.
ಬೀನ್ಸ್ ಬೀನ್ಸ್
ಬೀನ್ಸ್ ಕ್ಯಾರೆಟ್ ಮಿಕ್ಸ್ ಮಾಡಿ ಅದರದ್ದು ಪಲ್ಯ ಮಾಡಿ ಚಪಾತಿ ಮಾಡ್ಬೇಕು ರೀ. ಅಡುಗೆ ಮಾಡಿ ಆದಮೇಲೆ ಅಡುಗೆ ಮಾಡುವಾಗ ಸಿಗ್ತೀನಿ ರೀ. ಡ್ರೆಸ್ ಚೇಂಜ್ ಮಾಡ್ತೀನಿ ಮೊದಲು.
ಚೆಂಡ ಐತಿ ಮಮ್ಮಿ.
ಏನಪ್ಪಾಜಿ
ಚೆಂಡ ಚೆಂಡ.
ಏನು ಚಂದ ಐತಿ ಸರ?
ಹ್ಞೂ ಮಮ್ಮಿ, ಈ ಹಾವನ್ನ
ಹಾಂ ಹ್ಞೂ
ಇಲ್ಲಿ ಒಂದೇನು ನೆಲದ ಮೇಲೆ ಇಟ್ಟಿ ಒಂಡೋಲಿನ ಹಾಕಿದ್ದು ಅಂದ್ವ ನೋಡು ಒಂಬತ್ತಲ್ಲೇ.
ತರ್ ತರ್ ಬರ್ತಾ ಮತ್ತೆ ಸಾಕು. ಹಾಂ ಹಂಗೆ ಬೀಳುತ್ತೆ ಹಂಗೆ.
ಏ ಟವಲ್ ಇಸ್ಕೊಲ್ಲೇ.
ಹಾಂ ತೊಗೊಂಡೇನ್ರಿ.
ರೊಕ್ಕ ಹಾಕುವಲ್ಲ ದೊಡ್ಡ.
ಹ್ಞೂ ದೊಡ್ಡ ರೊಕ್ಕ ಕೊಡಪ್ಪ.
ತನ್ಮಯಿ, ಚಪಾತಿ ತಿಂತೀಯಪ್ಪ ನೀನು?
ಹ್ಞೂ, ಅವ್ನಿಗೆ ಚಪಾತಿ ಅಂದ್ರೆ ಭಾಳ ಇಷ್ಟ.
ತನ್ಮಯ ಈಗ
ಅದಕ್ಕಿಂತ ಭಾಳ ಇಷ್ಟ ಆದದ್ದು ಪನ್ನೀರು ಪನ್ನೀರ್ ಪನ್ನೀರ್
ಪನ್ನೀರು.
ನಿನ್ನೆ ಪನ್ನೀರ್ ತಿಂದು ಬಂದಿಯಲ್ಲಪ್ಪ ಅಲ್ಲಿ
ಮಸಾಲೆ, ಪನ್ನೀರ್
ಇದನ್ನ
ಸೊಸೈಟಿ.
ರೈಸ್.
ಎಲ್ಲ ಮೇಕಪ್ ಎಲ್ಲ ತೆಗೆದು ಇಡ್ಬೇಕು ರೀ, ಎತ್ತಿಡ್ಬೇಕು. ಇದೊಂದು ಬಿಟ್ಟಿನಿ.
ತನ್ಮಯ್, ನಿನ್ನೆ ಪನ್ನೀರ್ ತಿಂದು ಬಂದಿಯಪ್ಪ ಅಲ್ಲಿ.
ನೀನು ತಿಂದಿರಲ್ಲಪ್ಪ?
ನಾನು ಡ್ಯಾಡ್ ಇಷ್ಟ ಅಂತ ಹೇಳಿ ಹೇಳ್ತೀನಿ.
ಹ್ಞೂ, ಅದು ಇಷ್ಟ ಅಂತ ಹೇಳಿದ್ನಂತ್ರಿ ಅವ, ಬೇಕಂದಿಲ್ಲ ಅಂತ. ಸುಂದರ. ಸ್ನೇಹಿತರೆ ನೋಡ್ರಿ, ಡ್ರೆಸ್ ಚೇಂಜ್ ಮಾಡಿ ಬಂದೆ. ಯಜಮಾನ್ರ ಅಷ್ಟೊತ್ತಿಗೆ ಅಲ್ಲೇ ಹೆಚ್ಚಿಟ್ಟಿದ್ರು. ಅಲ್ಲಿ ಪಲ್ಯಕ್ಕೆ ಒಗ್ಗರಣೆ ಕೊಟ್ಟೀನಿ, ಪಲ್ಯ ಕುದಿಯಕತ್ತೈತಿ. ಹಂಗಾರೆ ಅಲ್ಲಿ ಪಲ್ಯಕ್ಕೆ ಒಗ್ಗರಣೆ ಕೊಡೋತ್ಲೆ ಹಿಂದಲ್ಲೇ ಹಿಟ್ಟು ನಾದಿಟ್ರೆ ಇಲ್ಲಿ. ಹಾಗಾಗಿ ನಾ ಈಗ ಚಪಾತಿ ಮಾಡಾಕತ್ತೀನಿ. ಮೂರು ಪದೇ ಚಪಾತಿ ಮಾಡಾಕತ್ತೀನಿ ರೀ. ಸಣ್ಣ ಸಣ್ಣ ಮಾಡ್ಕೊಂಡು ಕುಂತಿಲ್ಲ, ದೊಡ್ಡ ದೊಡ್ಡ ಬೇಗ ಬೇಕಾಗತ್ತೆ ಅಂತೇಳಿ ಮಾಡಾಕತ್ತೀನಿ. ಕೆಲಸ ಅದಾವ್ರಿ, ಯಾಕಂದ್ರೆ ನಿನ್ನೆ ಬಟ್ಟೆ ಒಗ್ದಿಲ್ಲ, ಬಾಂಡೆ ಇಟ್ಟೀನಿ ಇವತ್ತಿನ ನಿನ್ನೆ ಬಾಂಡೆ ಬಟ್ಟೆ ಎಲ್ಲ ಐತಿ. ಎಷ್ಟು ಸಾಧ್ಯನೋ ಅಷ್ಟು ಫಾಸ್ಟ್ ಅಡುಗೆ ಮಾಡ್ಕೊಂಡು ಊಟ ಮಾಡಿ ಆ ಕೆಲಸ ಮಾಡ್ಕೋಬೇಕು ರೀ.
ಇನ್ನೊಂದ್ಸಲ ಬಿಟ್ಟಿದ್ರೆ ನಾನು ಬಟ್ಟೆ ತೊಳೆದು ಏನದ ಚಪಾತಿ ಮಾಡ್ಕೊಂಡು ಬಂದ ಬಿಡ್ತಿದ್ದೆ, ಪಲ್ಯ ಮಾಡ್ಕೊಂಡು.
ಹ್ಞೂ, ಹೌದಾ?
ನೀನು ಡ್ರೆಸ್ ಚೇಂಜ್ ಮಾಡಿದ್ರೆ ಸ್ವಲ್ಪ ಲೇಟ್ ಮಾಡಿದೆ ಅಂದ್ರೆ ಹೌದಿಲ್ಲ ತನು?
ಮಮ್ಮಿ ವಜ್ಜ.
ವಜ್ಜೆ ಆಗದೈತೆ.
ಎತ್ತಾಗ
ಹ್ಞೂ, ಸರಿ ಬಿಡು.
ಇಷ್ಟು ನೆಡ್ದೈತೆ ನೋಡ್ರಿ ಮಧ್ಯಾಹ್ನ ಅಡಿಗೆ. ಅನ್ನ ಅಂತ ಐತೆ, ಬೆಳಿಗ್ಗೆ ಪುಳಿಯೋಗರೆ ಮಾಡಿದ್ದೆ ಬಾಕ್ಸಿಗೆ ಅಂತೇಳಿ ಅನ್ನ ಐತಿ, ಪಲ್ಯ ಅನ್ನ, ಪಲ್ಯ ಚಪಾತಿ. ಯಾಕ್ರಿ?
ಹ್ಞೂ,
ಹ್ಞೂ, ಗಂಡ ಐತಿ ಕೂಡಿ ಅಡುಗೆ ಮನೆ ಕುಂತು ಚಂದ ಅಡುಗೆ ಮಾಡತ್ತೀನಿ ನೋಡ್ರಿ.
ಮಮ್ಮಿ ವಜ್ಜ. ಮಮ್ಮಿ ವಜ್ಜ
ಹಾಂ, ಹ್ಞೂ ಬರ್ರಿ.
ಹಾಕಿದ್ವಿ ಒಳಗ.
ನಾಲ್ಕು ಚಪಾತಿ.
ಹ್ಞೂ,
ಹ್ಞೂ
ಫೋರ್ ಫೋರ್.
ಅಡುಗೆ ಹತ್ರ ಊಟ ಮಾಡತ್ತೀವಿ ನಾವು. ಊಟ ಮಾಡಿ ಆ ಕಡೆ ಅಂಗಡಿ ಕಡೆ ಹೋಗ್ಬೇಕು.
ಮಮ್ಮಿ ಇದು ಒಂದು ತಿನ್ಬೇಕಂದ್ರೆ ಸಾಕು ಚಪಾತಿ.
ಹ್ಞೂ ಸರಿ.
ನಮ್ಮ ತನು ಐದು ಚಪಾತಿ. ಎಷ್ಟು ಎಷ್ಟು ತಿಂದಪ್ಪ ಚಪಾತಿ?
ಇಲ್ಲಿನ ಆಯ್ತು ಚಪಾತಿ ಹತ್ತತ್ತೆ.
ಹ್ಞೂ
ಇದು ಒಂದು ತಿಂತೀನಿ ಚಪಾತಿ ಅಷ್ಟೇ.
ಹ್ಞೂ
ಹ್ಞೂ, ಐದು ಚಪಾತಿ ಮೀನ್ಸ್ ಐದು ಪೀಸ್ ರೀ.
ಹ್ಞೂ ಐದು ಚಪಾತಿ ಮೀನ್ಸ್ ಐದು ಪೀಸ್ ರೀ. ನಮ್ಮ ಮೇಡಮ್ ಅವರು ನಾ ಊಟ ಮಾಡ್ಸಾತ್ತಾರು. ನಾವು ಊಟ ಮಾಡಿ ಕೆಲ್ಸಕ್ಕೆ ಹೋಗ್ಬೇಕು ರೀ. ಮಳೆ ಬರ್ತೈತಿ ಅಂದ್ರೆ ಮಳೆ ಮತ್ತೆ ಚೊಚ್ಚಕ್ಕೆ ಹೊರಪಾಗೈತಿ.
ಹ್ಞೂ ಹೌದು, ಮುಂಜಾನೆಯಿಂದ ಮಾಡಿತ್ತು.
ಹ್ಞೂ, ಮತ್ತು
ಹ್ಞೂ, ಮಸ್ತ್
ಚಪಾತಿ ನಾ ಮಾಡಿ ಬೇಷ್ ಬೇಷ್ ಚಲೋ ಬೇಷೇನೆ.
ಹ್ಞೂ, ಚಲೋ ಬಿಸಿಲು. ಇಂಥ ಟೀಚರ್ ಇರುವಾಗ ಎಲ್ಲರೂ ಕಲಿತಾರೆ.
ನಾ ಹ್ಞೂ, ಅದು ಖರೆ ಬಿಡು. ನಿನ್ನಂಥ ಟೀಚರ್ ಇದ್ರಲ್ಲ, ನಾನು ಕಲಿಸ್ ಕಲಿಸ್ತೀನಿ.
ಮುಂದೆ ನಿಂತ ಕಲಿಸ್ನಲ್ಲ, ಎಲ್ಲರೂ ಕಲಿತಾರೆ.
ಹ್ಞೂ ಹ್ಞೂ
ಇನ್ನು ಎರಡು ವರ್ಷ ತಡ್ಕೊ, ನಿನ್ನ ದೊಡ್ಡ ಮಗ ಮಾಡ್ತಾನೆ ಎಲ್ಲ ಚಪಾತಿ ಪಲ್ಯ.
ಹ್ಞೂ ಹೆಣ್ಮಕ್ಳೆಲ್ಲ ಕೊರಗಿಲ್ರಿ, ಎಲ್ಲ ಐತೆ. ಹೆಣ್ಮಕ್ಳನ್ನ ಜಾಸ್ತಿ ಕೆಲಸ ಮಾಡ್ಸ್ಕೊಂತಾರೆ ಆಕೆ ನಮ್ಮ ಕಡೆಯಿಂದ. ಹ್ಞೂ.
ಸ್ನೇಹಿತರೆ, ಏನಪ್ಪ ಅಂದರೆ ಎಂತೆಂಥ ನಿಮಗೊಂದು ವಿಷಯ ಹೇಳ್ಬೇಕಾಗೈತಿ. ಹತ್ತತ್ರ ಇದು ಆಗಿ ಒಂದು ಸ್ವಲ್ಪ ದಿನ ಆಯಿತು. ಏನಿಲ್ಲ ಅಂದರೂ ಒಂದು ಒಂದು ವಾರ ವಾರದ ಒಳಗೆ ಅನ್ಕೋರಿ, ಇಷ್ಟು ದಿನ ಆಯಿತು. ಹೇಳ್ಬೇಕು ಹೇಳ್ಬೇಕಂತ ಅನ್ಕೊತಿದ್ದೆ. ದೀಪಾವಳಿ ಹಬ್ಬದ ವ್ಲಾಗ್ ಅದೆಲ್ಲ ಬರಾಕತ್ತಿತ್ತು. ಅದ್ರ ಜೊತೆಗೆ ಖುಷಿ ಸಂಭ್ರಮ ಎಲ್ಲ ಪಡೋ ಅಂಥ ಟೈಮ್ ಒಳಗೆ ಏನಿದೆಲ್ಲ ಹೇಳ್ಕೊಳೋದು ಅಂತೇಳಿ ನಾನೇ ಹೇಳ್ಕೊಳ್ಳಿಲ್ಲ. ಏ ಯಾವ ಥರ ಎಂತೆಂಥ ಜನ ಇರ್ತಾರಂದ್ರೆ, ಒಂದು ನಂಬಿಕೆ ಇಟ್ಟಿರ್ತೀವಿ, ಒಂದು ವಿಶ್ವಾಸ ತೋರಿಸಿರ್ತೀವಿ ಅವ್ರ ಮೇಲೆ. ಅಂಥವರೇ ಮೋಸ ಮಾಡಿದಾಗ ಎಷ್ಟು ಬೇಜಾರಾಗುತ್ತೆ, ಎಷ್ಟು ನೋವಾಗುತ್ತೆ ಅಂದ್ರೆ ಎಷ್ಟು ಅದನ್ನ ಅನುಭವಿಸ್ದವ್ರಿಗೆ ಮಾತ್ರ ಗೊತ್ತಿರ್ತೈತಿ. ನಮ್ಮವರು ಫ್ರೆಂಡೋ ಅಕ್ಕನೋ ಇನ್ನೊಬ್ಬರು ಅತೀ ಸ್ವಂತದವ್ರು ಅಂತೇಳಿ ಹಚ್ಕೊಂಡಿರ್ತೀವಿ, ಅಷ್ಟು ನಂಬಿರ್ತೀವಿ, ಅಷ್ಟು ಹಚ್ಕೊಂಡಿರ್ತೀವಿ. ಅಂಥವರು ನಮ್ಮ ಜೊತೆ ಹಾಗೆ ಏನು ಅವರು ಹೀಗೆ ನಮ್ಮ ಓಪನ್ ಮನ್ ಓಪನ್ ಮನಸ್ಸಿಂದ ನಂಬಿರ್ತೀವಿ ಅವ್ರನ್ನ ನಮ್ಮವ್ರು ಅಂತೇಳಿ. ಅಂಥವ್ರು ಆ ಥರ ಇದ್ದಾಗ ನಮ್ಮ ಜೊತೆಗೆ ಅವರು ಒಳ್ಳೆಯವ್ರ ಥರನ ನಾಟಕ ಮಾಡಿ ನಾವು ಅವ್ರ ಮೇಲೆ ಪೂರ್ತಿಯಾಗಿ ವಿಶ್ವಾಸ ನಂಬಿಕೆ ಎರಡೂ ಇಟ್ಟಿರ್ತೀವಿ. ಇಟ್ಟಾಗ ಅವರು ನಂಬಿಕೆ ಉಳಿಸಲಾರ್ದ ಬೆನ್ನಿಗೆ ಚೂರಿ ಹಾಕೋ ಕೆಲಸ ಮಾಡ್ತಾರಲ್ಲ, ಭಾಳ ಭಾಳ ಬೇಜಾರಾಕೈತ್ರಿ. ನಾನು ಈ ವಿಷಯ ಯಾಕೆ ಹೇಳಕತ್ತೀನಿ ಅಂದ್ರೆ ಏನಾಯಿತು ಎಲ್ಲನೂ ಪೂರ್ತಿ ಡೀಟೇಲ್ಸಾಗಿ ಹೇಳ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿರಿ. ಯಾಕಂದ್ರೆ ಇದು ನಾನು ಯೋಚನೆ ಮಾಡಿದೆ, ಟೈಮ್ ಕೊಟ್ಟೆ, ಎಲ್ಲ ಮಾಡಿದೆ. ಅವ್ರೇನು ಅದಕ್ಕೆ ನಾವು ಇನ್ನು ಯಾವ್ದು ಯಾವ್ದೊಂದನ್ನು ರಿಯಾಕ್ಟ್ ಮಾಡಲಿಲ್ಲ. ರಿಯಾಕ್ಟ್ ಅನ್ನೋಕ್ಕಿಂತ ಸರಿಯಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಅದಕ್ಕಂತೇಳಿ ನಾ ಎಷ್ಟು ಟೈಮ್ ಕೊಟ್ಟಿದ್ದೆ ಅನ್ನೋದು ನನಗೆ ಮಾತ್ರ ಗೊತ್ತು, ಎಷ್ಟು ಟೈಮ್ ವೇಸ್ಟ್ ಆಗೈತೆ ಅಂತೇಳಿ ಅವ್ರು ಕಾಂಟ್ಯಾಕ್ಟ್ ಮಾಡೋ ಸಲುವಾಗಿ. ಒಂದು ದಿನಕ್ಕೆ ಏನಿಲ್ಲ ಅಂದ್ರೆ ನಂದು ಕಾಲ್ ಲಿಸ್ಟ್ ತೆಗೆದ್ರೆ ಗಂಡ ಹೆಂಡ್ತಿಗೆ ಇಬ್ರಿಗೂ ಒಂದೊಂದು ದಿನಕ್ಕೆ ಒಂದು ಮೂವತ್ತು ಮೂವತ್ತು ಸರಿ ಕಾಲ್ ಮಾಡೀನಿ, ಅಷ್ಟು ಮೆಸೇಜಸ್ ಹಾಕೀನಿ, ಅಷ್ಟು ವಾಟ್ಸಪ್ ಕಾಲ್ ಮಾಡೀನಿ, ಎಲ್ಲ ಮಾಡೀನಿ. ಅಂದರೆ ನನ್ನ ಟೈಮ್ ಎಷ್ಟು ಅಲ್ಲಿ ವೇಸ್ಟ್ ಆಯ್ತು ಅಂತೇಳಿ ನೀವೇ ಲೆಕ್ಕ ಹಾಕಿರಿ. ಅಷ್ಟು ಮಾಡಿದರೂ ಒಂದು ಅದಕ್ಕೊಂದು ಒಂದು ಸಣ್ಣ ರೆಸ್ಪಾನ್ಸ್ ಕೊಟ್ಟಿಲ್ಲ ಅವರು. ಯಾಕಂತೇಳಿ ಏನಂತೇಳಿ ಏನಾಗೈತೆ ಅಂತಾರೆ ಹೇಳ್ಬೇಕಿಲ್ಲ ರೀ. ಈ ಥರ ಮಾಡುವಾಗ ಏನಾಯ್ತು ಅಂತ ಹೇಳ್ತೀವಿ, ವಿಷಯ ಏನಾಯ್ತು ಅಂತ ಟಾಪಿಕ್ ಅಂತ ಕೇಳಿರಿ. ನಾನು ನಿಮಗೆಲ್ಲ ಗೊತ್ತೈತಿ, ಅವ್ರನ್ನ ಮೊದಲೆಲ್ಲ ನಾನು ಲಾಗ್ನಾಗೂ ತೊಗೊಂಡೀನಿ, ಹೆಸರು ಹೇಳೀನಿ, ಲಾಗ್ನಾಗೂ ತೊಗೊಂಡೀನಿ. ಹೋಗೀವಿ ಬಂದೀವಿ, ಅವರು ನಮ್ಮ ಮನೆಗೆ ಬಂದಿದ್ದರು, ನಾವು ಅಲ್ಲಿ ಹೋಗೀವಿ, ಎಲ್ಲ ಥರ ಮಾಡಿದ್ವಿ. ಅಷ್ಟು ಕ್ಲೋಸ್ ಆಗಿದ್ವಿ, ಸ್ವಂತ ಅಕ್ಕನ ಥರ ಅಂಥೇಳಿ ನಾನು ಅಷ್ಟು ತಿಳ್ಕೊಂಡಿದ್ದೆ, ಸ್ವಂತ ಅಕ್ಕ ಅಣ್ಣ ಅಂಥೇಳಿ ಆ ಥರ ಭಾಳ ಅಂದ್ರೆ ಭಾಳ ನಂಬಿದ್ವಿ ನಾವು. ಅವರು ಕೂಡ ನಮ್ಮ ಜೊತೆ ಆ ಟೈಮ್ನಾಗ ಅವಾಗೆಲ್ಲ ಚಲೋನೇ ಇದ್ರು. ಅದೇ ನಂಬಿಕೆ ಅದೇ ವಿಶ್ವಾಸ ಉಳ್ಕೊಂಡಿತ್ತು ನನಗೆ ಅವ್ರ ಮೇಲೆ. ಸಡನ್ನಾಗಿ ನಡುವೆ ಗ್ಯಾಪ್ ಆಗಿತ್ತು ಕಾಂಟ್ಯಾಕ್ಟ್ ಅವ್ರಿಗೂ ನಮಗೂ. ಅವರೇನು ಹೆಂಗಂದ್ರೆ ಹಿಂಗೆ ಸಂಬಂಧ ಸಂಬಂಧದೊಳಗಂತ ಅದಲ್ಲ, ನಮ್ಮ ವಿವರೇ ನಮ್ಮ ವಿಡಿಯೋ ನೋಡಿಕೊಂಡೆ ಪರಿಚಯ ಆದವರು ಪರಿಚಯ ಆದವರು ಹೋಗಿ ಬಂದು ಮಾಡಿ ಅಷ್ಟು ಒಳ್ಳೆ ನಿಜವಾಗಿಯೂ ಟ್ರೂ ಫ್ರೆಂಡ್ಶಿಪ್ ಅಂತಾರಲ್ಲ ಆ ರೀತಿಯಾಗಿತ್ತು ಅವ್ರ ಫ್ಯಾಮ್ಲಿ ನಮ್ಮ ಫ್ಯಾಮ್ಲಿ ನಡುವೆ. ಆ ಸ್ವಂತ ಅಕ್ಕನ ಥರ ನಾ ಅಂತೂ ಭಾಳ ಅಂದ್ರೆ ಭಾಳ ಹಚ್ಕೊಂಡಿದ್ದೆ ಅವ್ರಿಗೆ. ಅಂಥದ್ದು ನಾವು ಈ ದೀಪಾವಳಿ ಹಬ್ಬ ಒಂದು ಒಂದು ಐದು ದಿನ ಮುಂದಿದ್ದಾಗ ಕಾಂಟ್ಯಾಕ್ಟ್ ಮಾಡಿದ್ರು. ಒಂದು ಐದಾರು ದಿನ ಮುಂದಿದ್ದಾಗ ಕಾಂಟ್ಯಾಕ್ಟ್ ಮಾಡಿ ಮಾತಾಡಿದ್ರು. ಶಿಲ್ಪ, ನನಗೆ ನಾವು ಕಂಪ್ನ್ಯಾಗ ಕೆಲಸ ಮಾಡ್ತೀವಿ, ಅಷ್ಟು ಸೇರಿಕೊಂಡು ಒಂದೇ ಥರ ಸೀರೆ ತೊಗೋಬೇಕಂತೇಳಿ ಪ್ಲ್ಯಾನ್ ಮಾಡೀವಿ, ಈ ಸೀರೆ ಸೆಲೆಕ್ಟ್ ಮಾಡೀನಿ, ಇಶ್ ಅಷ್ಟು ಸೀರೆ ಕೊಟ್ಟು ಕಳಿಸು ಅಂತೇಳಿ ಕಾಲ್ ಮಾಡಿದರು. ಅಂದರೆ ನಡುವೆ ಏನಿಲ್ಲ ಅಂದರೂ ಒಂದು ತ್ರೀ ಟು ಫೋರ್ ಮಂತ್ಸ್ ಕಾಂಟ್ಯಾಕ್ಟೇ ಇರಲಿಲ್ಲ. ಮತ್ತು ಸಡನ್ನಾಗಿ ಕಾಲ್ ಬಂತು ನನಗೆ. ಅವ್ರ ಮನ್ಸಿನಾಗ ಏನೇನು ಪ್ಲ್ಯಾನ್ ಮಾಡ್ಕೊಂಡು ನನ್ನ ಕಾಂಟ್ಯಾಕ್ಟ್ ಮಾಡಿದ್ರೋ ಗೊತ್ತಿಲ್ಲ. ನಾನು ಮೊದಲೆಲ್ಲ ಚಲೋ ಇದ್ವಲ್ಲ, ಅದು ಒಂದು ನಂಬಿಕೆ ವಿಶ್ವಾಸದ ಮೇಲೆ ನನ್ನ ಮಾಮೂಲಿ ಹೆಂಗಿದ್ವು ಮೊದಲೆಲ್ಲ ಹಾಗೆ ಮಾತಾಡಿದೆ. ಈ ಥರ ನಂಗೆ ಸೀರೆ ಬೇಕು, ಕಳಿಸ್ಕೊಡು, ನಾವೆಲ್ಲರೂ ಒಂದೇ ಥರ ತೊಗೊಳಕತ್ತೀವಿ ಅಂತೇಳಿ ಒಂದು ಒಂದು ಸೀರೆನ ಸೆಲೆಕ್ಟ್ ಮಾಡಿ ಕಳಿಸಿದ್ರು. ಹ್ಞೂ ಆಯಿತು ಅಂತ ಅಂದೆ. ನಾನು ನಿಜ ಹೇಳ್ತೀನಿ ರೀ, ಇಷ್ಟು ಎರಡರಿಂದ ಮೂರು ತಿಂಗಳಾಯ್ತು ನಾನು ಸೀರೆ ಬಿಸ್ನೆಸ್ ಮಾಡಕತ್ತಿ. ಯಾರಿಗೂ ಅಂದ್ರೆ ಯಾರಿಗೂ ಈ ಥರ ಸೀರೆ ತಲುಪಿದ ಮೇಲೆ ದುಡ್ಡು ಹಾಕ್ತೀವಿ ಅನ್ ಅಂತೇಳಿ ಅನ್ನೋರಿಗೆ ಒಬ್ರಿಗೂ ಕಳಿಸಿಲ್ಲ ನಾನು. ಅಂತ ಆರ್ಡ್ರ್ ತೊಗೊಂಡೂ ಇಲ್ಲ ನಾನು. ಅಂಥದ್ದು ಇವರಿಗೆ ಒಂದು ಪ್ರೈಸ್ ಕೂಡ ಜಾಸ್ತಿ ತೊಗೋತೀನಿ ಶಿಲ್ಪ, ನಮ್ಮ ತಂಗಿ ಅಂತ ಹೇಳಿ ನಾನು ಕಡಿಮೆ ಮಾಡಿಕೊಡು ಹಾಗೆ ಹಿಂಗೆ ಅಂತೇಳಿ. ಅಪ್ಪ, ಈ ಅವ್ರ ಮಾತು ಇನ್ನೂ ಕಿವ್ಯಾಗದ ನನಗೆ. ಅಷ್ಟು ಹಿತವಾಗಿ ಸೊಗಸಾಗಿ ಮಾತಾಡಿ ಬೆಣ್ಣೆ ಹಚ್ದಂಗೆ ಮಾಡಿ ಈ ಥರ ಮೋಸ ಮಾಡಿಬಿಟ್ಲು. ಹತ್ತು ಸೀರೆ ಬೇಕಂತ ಹೇಳಿದ್ಲು. ಅದು ನಾನು ಒಂದು ಪ್ರೈಸ್ ಅಂತ ಹೇಳಿದ್ರೆ, ಇಲ್ಲ ಕಡಿಮೆ ಮಾಡು, ನಾನು ನಿಮ್ಮ ನಮ್ಮ ತಂಗಿನ ಮಾಡ್ತಾ ಅಂತ ಹೇಳ್ಕೊಂಡೀನಿ ಅಂತ ಹಂಗೆ ಹಿಂಗೆ ಅಂತ ಹೇಳಿದ್ಲು. ಆಯ್ತು ಬಿಡು ಅಂತೇಳಿ ನನಗೆ ನಂಬಿಕೆ ಅಷ್ಟು ಆಕೆ ಮೇಲೆ. ಹ್ಞೂ ಆಯ್ತು ಅಂತೇಳಿ ಎಷ್ಟಂದ್ರೆ ಅಷ್ಟು ಕಡಿಮೆ ಪ್ರೈಸ್ ಮಾಡಿ ಒಂದಲ್ಲ ಎರಡಲ್ಲ, ಫಸ್ಟ್ ಹತ್ತು ಅಂದಿದ್ಲು, ಆಮೇಲೆ ಎಂಟು ಬಂತು. ಎಂಟು ಅಂದ್ರೆ ಹ್ಞೂ ಸರಿ ಆಯ್ತು ಅಂತೇಳಿ ಎಂಟು ಸೀರೆ ಕೇಳಿ ಎಂಟು ಸೀರೆನೂ ಒಂದು ರೂಪಾಯಿನೂ ಒಂದು ರೂಪಾಯಿನೂ ಇಲ್ದನ ಕಳಿಸಿದೆ. ಏನಂದ್ಲು ನನಗಂದ, ಅಟ್ಲೀಸ್ಟ್ ಅರ್ಧಾರ ಹಾಕಿ ಅಕ್ಕ ನನಗೆ, ಇನ್ನು ಅರ್ಧ ಬೇಕಾದ್ರೆ ನಿಮ್ಗೆ ಸೀರೆ ತಲುಪಿನ ಕೊಡಿಸುವಂತ್ರಿ ಅಂತ ಅಂದೆ. ಹಾಕುವಂತ್ರಿ ಅಂದೆ. ಇಲ್ಲ, ನಮ್ಮದು ಹದಿನೈದರ ನಂತರ ಪೇಮೆಂಟ್ ಆಕೈತಿ, ಆವಾಗ ನಾ ಎಲ್ರದ್ದು ಕಲೆಕ್ಟ್ ಮಾಡಿ ನಿನ್ಗೆ ಹಾಕ್ತೀನಿ, ಫೋನ್ಪೇ ಮಾಡ್ತೀನಿ ಅಂತಂದ್ಲು. ಅಲ್ಲಿವರೆಗೂ ಹ್ಞೂ ಅಂತ ನಿಜ ರೀ, ಅಷ್ಟು ಏನು ನಂಗೆ ಹೇಳೋಕೆ ಹೋಗಲ್ದು, ಅಷ್ಟು ನಂಬಿದ್ದೆ ನಾ ಹೆಂಗಸ್ನ. ಆಕೆಗೆ ಆ ಮಾತು ಮತ್ತು ಮತ್ತೆಲ್ಲ ಫೋನ್ಯಾಗ ಮಾತಾಡೀನಿ. ಮೊದಲೆಲ್ಲ ಹೆಂಗೆ ಶೇರ್ ಮಾಡ್ಕೋತಿದ್ವಿ ಅದನ್ನೆಲ್ಲ ಕಷ್ಟ ಸುಖನ, ನಮ್ಮ ಸದ್ಯಕ್ಕೆ ಏನಾರ ನಡೆಯಕತ್ತೈತಿ, ನಮ್ಮ ಅಂಗಡಿದು ಎಲ್ಲನೂ ಮಾತಾಡೀನಿ. ತಾನು ಎಷ್ಟು ಒಳ್ಳೆ ಹಿತವಾಗಿ ಮಾತಾಡಿದ್ಲು, ಎಷ್ಟು ಚಲೋ ಚಲೋ ಮಾತುಗಳನ್ನ ಹೇಳಿದ್ಲು. ಇರ್ಲಿ ಬಿಡು, ಹಂಗೆಲ್ಲ ಆಗೋದು ಸಹಜ ಅಂತೇಳಿ ಇಷ್ಟು ನಯವಾಗಿ ಮಾತಾಡಿ ಮಾತಾಡಿದ್ಲು. ಅದಕ್ಕೆ ಇಲ್ಲ, ನಾನು ಅವತ್ತೇ ಬಂದಮೇಲೆ ಕೊಡ್ತೀನಿ, ಈ ಸದ್ಯ ರೊಕ್ಕಿಲ್ಲ, ಪೇಮೆಂಟ್ ಆದ್ಮೇಲೆ ಕೊಡ್ತೀವಿ, ಇಷ್ಟರದ್ದು ಫೋನ್ಪೇ ಹಾಕ್ತೀನಿ ಅಂತ ಅಂದ್ಲು. ಹಾಂ ಆಯ್ತು ಬಿಡು ಅಂತೇಳಿ ಅಲ್ಲಿವರ್ಗು ಪ್ರೈಸ್ ಕಡಿಮೆ ಮಾಡೀನಿ. ಒಂದಲ್ಲ ಎರಡಲ್ಲ ಎಂಟು ಸೀರೆ, ಅದು ಉದ್ರಿ, ಒಂದು ರೂಪಾಯಿ ಅಂದರೆ ಒಂದು ರೂಪಾಯಿನೂ ಹಾಕಿಲ್ಲ. ಅಷ್ಟು ಆಯಿತು ಬಿಡು ಅಂತ ನಂಬಿಕೆ ರೀ. ಯಾಕಂದ್ರೆ ಒಂದು ದೀಡ್ ವರ್ಷದಿಂದ ಸ ಪರಿಚಯ ನಮ್ಗೆ. ಆ ನಂಬಿಕೆ ಮೇಲೆ ಸರಿ ಅಂತ ಕಳ್ಸಿದ್ರೆ ಆ ಮಹಾತಾಯಿ ಗಂಡ ಹೆಂಡ್ತಿ ಇಬ್ಬರು ಸೇರಿಕೊಂಡು ನಾ ರೀಚ್ ಆಗೋವರೆಗೆ ಕಾಂಟ್ಯಾಕ್ಟ್ ಅದಾರೆ, ಇನ್ನೂ ಬಂದಿಲ್ಲ ಶಿಲ್ಪ, ಇನ್ನೂ ಬಂದಿಲ್ಲ ಶಿಲ್ಪ ಅಂತ ಅಲ್ಲಿವರೆಗೆ ಕಾಂಟ್ಯಾಕ್ಟ್ ಇದ್ದುಕೊಂಡು ಯಾವಾಗ ಸೀರೆ ರೀಚ್ ಆಯಿತು ಆವಾಗ ನಾನಾಗೆ ಫೋನ್ ಮಾಡೀನಿ, ಬಂತಾ ಅಂಥೇಳಿ. ಹಾಂ ಆಯಿತು ಬಂತು, ಬಂದೈತಿ, ನಾನು ನಿಮ್ಗೆ ನಾಳೆ ಹಾಕ್ತೀನಿ ಅಂತ ಹೇಳಿ ಏನು ಹ್ಞೂ ಆರ್ಡ್ರ್ ಫೈನಲ್ ಮಾಡಿದ್ಲಲ್ಲ ರೀ, ಅವತ್ತು ಮಾತಾಡೋದಕ್ಕೆ ಈಕಿ ಲಾ ಒಟ್ಟು ಮತ್ತೆ ಕಾಂಟ್ಯಾಕ್ಟಿಗೆ ಸಿಕ್ಕಿಲ್ಲ ನಂಗೆ. ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡ. ಅವಳ ಗಂಡ ಕಾಂಟ್ಯಾಕ್ಟಲ್ಲಿ ಅಂದ್ರೆ ಫೋನ್ ಚಾಲು ಇತ್ತು. ಹಾಕ್ತೀನಕ್ಕ ಅಂತ ಒಂದಿನ ಅಂದ, ನಾಳೆ ಹಾಕ್ತೀನಿ, ಅರ್ಧ ಗಂಟೆ ಬಿಟ್ಟು ಹಾಕ್ತೀನಿ, ಒಂದು ಗಂಟೆ ಬಿಟ್ಟು ಹಾಕ್ತೀನಿ ಅಂತ ಅಂದರು. ನಾನು ಅಯ್ಯೋ ಹೋಗ್ಲಿ ಬಿಡು, ಎರಡು ದಿನ ಬಿಟ್ಟೆ, ಮೂರು ದಿನ ಬಿಟ್ಟೆ. ಮೂರು ದಿನ ನಂತರ ಕಾಲ್ ಮಾಡಕತ್ತಿದ್ರೆ ಕಾಲು ಫುಲ್ ನಂಬರ್ನ ಬ್ಯುಸಿ ಹಾಕ್ಬಿಟ್ಟಿದ್ದಾರೆ ಇಬ್ಬರು ಗಂಡ ಹೆಂಡ್ತಿ. ಒಂದು ಎಷ್ಟು ಸರಿ ಕಾಲ್ ಮಾಡಿದ್ರು ಕೂಡ ಬಿಸಿ ಬಿಸಿ ಬಿಸಿ. ಸ್ಟಾರ್ಟಿಂಗ್ ಒಂದು ದಿವ್ಸ ಫುಲ್ ಪಿಕ್ ಮಾಡಲಿಲ್ಲ. ನೆಕ್ಸ್ಟ್ ಡೇ ಹಂಗೆ ನಾ ಕಂಟಿನ್ಯೂ ನಾವೇ ಹೆಂಗೆ ಕಾಲ್ ಮಾಡಕತ್ತಿದ್ವು ಹಂಗೆ ನಂಬರ್ನ ಬಿಸಿ ಹಾಕ್ಕೊಂಡ್ರು. ನಂಗೆ ಹೆಂಗೆ ಆಗ್ಬಿಡ್ತಂದ್ರೆ ನನ್ನ ಕನ್ಸು ಮನ್ಸಿನಾಗೂ ಊಹಿಸ್ಕೊಂಡಿದ್ದಿಲ್ಲ ರೀ ಇವ್ರು ಈ ಥರ ಮೋಸ ಮಾಡ್ತಾರೆ ನನಗೆ ಅಂತೇಳಿ. ಅಷ್ಟು ಬೇಜಾರು ಬೇಜಾರಾಗ್ಬಿಡ್ತು. ಆಮೇಲೆ ಮೇನಾಗಿ ನನಗೆ ಯಾಕೆ ಈ ಥರ ಆಕೈತೆ ಅಂತೇಳಿ ಅದೊಂದು ಎಲ್ಲಿ ಎಷ್ಟು ಯೋಚನೆ ಮಾಡಿದ್ರು ಅದಕ್ಕೊಂದು ಒಂದು ಕಾರಣ ಅಂತ ಸಿಗೋದಿಲ್ಲ ನನಗೆ. ನಿಮಗೆಲ್ಲ ನೋಡಿರಿ, ಒಂದು ರೀಸೆಂಟಾಗಿ ಒಂದು ವಿಡಿಯೋ ಹಾಕಿದ್ವಿ ನಾವು, ಅಲ್ಲಿ ಎಷ್ಟು ಯಾವ ಥರ ಎಲ್ಲ ಮೋಸ ಆಯ್ತು, ದೊಡ್ಡ ಅಮೌಂಟು ಅದು ಆಯ್ತು. ಅದು ಗೊತ್ತು ಗುರಿ ಇಲ್ಲದೆ ಇರೋದ್ರಿಂದ ಆಗಿರೋದು, ಅದು ಒಂದು ಲೆಕ್ಕ ಸೈಡ್ಗೆ ಇಡೋಣ. ಇವರು ಅಷ್ಟು ನಂಬಿಕೆ ದ್ರೋಹ ಮಾಡಿಬಿಟ್ರು ನಮ್ಗೆ. ಹೊಸ ಫ್ಯಾಮ್ಲಿ ಅನ್ನಂಗೆ ಇದ್ದು ಇದ್ದು ಇದ್ವಿ ಅವ್ರ ಜೊತೆಗೆ, ಅವರು ಕೂಡ ಹಂಗೆ ಇದ್ದರು. ಅಂಥದ್ದು ಈ ಥರ ಸಡನ್ನಾಗಿ ಇಷ್ಟು ಮೋಸ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದಿಲ್ಲ. ಎಷ್ಟು ಕಂಟಿನ್ಯೂಸ್ ಆಗಿ ಈಗ ಮತ್ತೆ ಒಂದು ಏಳೆಂಟು ದಿನ ಆತು ನಾನು ಅಷ್ಟು ಕಾಲು ಅಷ್ಟು ಮೆಸೇಜ್ ಒಂದಕ್ಕೂ ರೆಸ್ಪಾನ್ಸ್ ಇಲ್ಲ ರೀ. ಒಂದು ಕಾಲ್ ಪಿಕ್ ಮಾಡಕತ್ತಿಲ್ಲ, ಒಂದು ಮೆಸೇಜಿಗೆ ರಿಪ್ಲೈ ಕೊಡಕತ್ತಿಲ್ಲ. ಅಟ್ಲೀಸ್ಟ್ ಈ ಥರ ಪ್ರಾಬ್ಲಮ್ ಐತಿ, ಸ್ವಲ್ಪ ದಿನ ಬಿಟ್ಟು ಹಾಕ್ತೀವಿ, ಖರ್ಚು ಮಾಡ್ಕೊಂಡ್ವಿ ಅಂತ ಅದಾದರೆ ಹೇಳಬೇಕಿಲ್ಲ ರೀ, ಅದೂ ಇಲ್ಲ. ಆ ಮಹಾತಾಯಿ ಯಾವತ್ತೇನು ಆರ್ಡ್ರ್ ಕೊಟ್ಲಲ್ಲ ರೀ, ಅವತ್ತು ಕೊಟ್ಟಾಕಿ ಇದುವರೆಗೆ ಒಂದು ಕಾಲ್ ಮಾಡಿಲ್ಲ. ಎಷ್ಟು ಚೆಂದ ಮಾತಾಡಿ ಶಿಲ್ಪ, ಹಾಕಿಸ್ಬಿಡ್ತೀನಿ ಶಿಲ್ಪ, ಹದಿನೈದಕ್ಕೆ ಪೇಮೆಂಟ್ ಆಗ್ಬಿಡ್ತೈತಿ ಅಂತ ಎಲ್ಲ ಮಾತಾಡಿ ಸೀರೆ ಹೋಗಿ ಇಷ್ಟು ದಿನ ಆದರೂ ಹೊಳ್ಳಿ ಒಂದು ಫೋನ್ ಮಾಡಿಲ್ಲ. ಹೆಂಗೆ ಆಗ್ತಿರ್ಬೇಡ ನನ್ಗೆ ಅವತ್ತು ಮಾತಾಡಿದ್ದು ಆ ಆ ಎಲ್ಲ ಮಾತುಗಳು ಮತ್ತು ಇವ್ರು ಈ ಥರ ನಡ್ಕೊಂಡಿದ್ದು ನೋಡಿ ಒಟ್ಟು ನಂಬಕ್ಕನ ಆಗವಲ್ತು ರೀ ನಂಗೆ, ಈ ಥರ ಎಲ್ಲ ಆಯ್ತಲ್ಲ ಅಂಥೇಳಿ ಭಾಳ ಬೇಜಾರಾಯ್ತು. ದೊಡ್ಡ ಅಮೌಂಟ್ ರೀ, ಸಣ್ಣದಲ್ಲ, ಒಂದೊಂದು ರೂಪಾಯಿನೂ ಎಷ್ಟು ಕಷ್ಟಪಡ್ತೀವಿ ಅಂಥದ್ರಲ್ಲಿ ಎಂಟು ಸೀರೆ ಅದು ಕಡಿಮೆ ಪ್ರೈಸ್ ಮಾಡಿ ಕೊಟ್ಟಿದ್ದೆ ನಾನು, ಕಳ್ಸಿದ್ದೀನಿ ಹಬ್ಬಕ್ಕೆ ಅಂಥೇಳಿ. ಅದು ಎಷ್ಟು ಅವಸರ ಮಾಡಿ ಹಾಕ್ಸ್ಯಾನಲ್ಲ ರೀ ಹಬ್ಬಕ್ಕೆ, ಬ್ಲೌಸೆಲ್ಲ ಸ್ಟಿಚ್ ಮಾಡಿಸ್ಕೋಬೇಕು. ನಮ್ಮ ಫ್ರೆಂಡ್ಸ್ ಎಲ್ಲ ಕೇಳಾಕತ್ತಾರೆ, ಶಿಲ್ಪ ಬೇಗ ಕಳಿಸು ಬೇಗ ಕಳಿಸು ಆಯ್ತು ಅಂತೇಳಿ ನಾನು ಎಂಥ ಅವಸರ ಮಾಡಿ ಕಳ್ಸೀನಿ ರೀ. ಅಷ್ಟೂ ಅವತ್ತು ಆಕಿಂದ ಆರ್ಡ್ರ್ ಕೊಟ್ಲ, ಅವತ್ತು ಮಾರನೇ ದಿವಸನೇ ನಾನು ಡಿಸ್ಪ್ಯಾಚ್ ಮಾಡೀನಿ. ಎಂಟು ಸೀರೆ ಅಷ್ಟು ಅಮೌಂಟು ಭಾಳ ಬೇಜಾರಾತು ರೀ. ಆದ್ರೆ ನೀವು ಒಂದು ಅನ್ ಮೇನಾಗಿ ಮಹಾ ದೈವ ಭಕ್ತಿ ಅನ್ನಂಗೆ ಆಡ್ತಾರೆ ಇಬ್ಬರು ಗಂಡ ಹೆಂಡ್ತಿ. ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ ರಾಘವೇಂದ್ರ ಸ್ವಾಮಿ ಅಂತೇಳಿ ರಾಘವೇಂದ್ರ ಸ್ವಾಮಿನ ನೋಡ್ಕೊಳ್ಳಿ, ಅದರಿಂದ ಅವ್ರು ಏಟು ಉದ್ಧಾರ ಆಗ್ತೀನಿ ನೋಡ್ತೀನಿ ರೀ. ಭಾಳ ಭಾಳ ಬೇಜಾರಾತು. ಇಂಥವು ಈ ಥರ ನಂಬಿಕೆ ದ್ರೋಹ ಮಾಡ್ತಾರಲ್ಲ ರೀ ಅವ್ರಿಗೆ ಅವ್ರಿಗೆ ಪದಗಳ ಬರೋಲ್ಲ ರೀ ಅನ್ನಕ್ಕೆ ಅಷ್ಟು.
ಹದಿನೈದು ದಿವಸ ಆತಲ್ಲ.
ಹಾಂ, ಹದಿನೈದು ದಿನ ಆತು ರೀ ಈಗ, ಹದಿನೈದು ದಿನದಿಂದ ಕಂಟಿನ್ಯೂ ಕಾಲ್ ಮಾಡಾಕತ್ತೀನಿ.
ಮೆಸೇಜ್ ಹಾಕಿದೆ,
ಹ್ಞೂ ಎಲ್ಲ ಹಾಕೀನಿ, ನಾರ್ಮಲ್ ಮೆಸೇಜ್ ಹಾಕೀನಿ ರೀ.
ನಾರ್ಮಲ್ ಮೆಸೇಜ್ ಬಂದು ಹಾಕಿದೆ.
ವಾಟ್ಸಪ್ಪು ಅವೆಲ್ಲ ಹೊರತು ಲಾಸ್ಟಿಗೆ ಬಂದಿದ್ದ ದಿವಸನೇ normal message, at least call busy ಇಟ್ಟಾರ ನಂಬರ್ ಮೆಸೇಜಾರು ಹೊಕ್ಕವು ನೋಡ್ತಾರಂತ ಮೆಸೇಜ್ ಸತಿ ಹಾಕೀನಿ. ಇಬ್ಬರಿಗೆ ಗಂಡ ಹೆಂಡ್ತಿಗೆ ಒಂದು ಕೆಲಸ ಅಲ್ಲ, ಎರಡೆರಡು ಸ ಅಟೆಂಪ್ಟ್. ಆಕೆಗೆ ತಪ್ಪಿದ್ರೆ ಅವ್ನ್ಗೆ, ಅವ್ನು ತಪ್ಪಿದ್ರೆ ಆಕೆಗೆ. ಇಬ್ರಿಗೂ ಮೆಸೇಜ್, ಇಬ್ರಿಗೂ ವಾಟ್ಸಪ್ ಕಾಲ್, ಇಬ್ರಿಗೆ ನಾರ್ಮಲ್ ಕಾಲ್. ಅವಳು ತನ್ನ ಕೆಲಸ ಇದೆ ಆನ್ ಮಾಡ್ಕೋತಾಳೆ ರೀ, ಪಟ್ಟನ ಸ್ವಿಚ್ ಆಫ್ ಇಟ್ಟಿರ್ತಾಳೆ ಫೋನ್. ಇವನು ಫುಲ್ ಬಿಸಿ, ನಂಬರ್ ಬಿಸಿ ಇಟ್ಟಾನ. ನಾ ಎಂಥ ನಂಬರಿಂದ ಮಾಡಲಿ ಬಿಸಿ. ನನ್ನ ಕಡೆ ಎಷ್ಟು ನಂಬರ್ ಇದಾವೆ ಅಷ್ಟರಿಂದ ಮಾಡಿದರೂ ಬಿಸಿ ನಂಬರ್. ಭಾಳ ಭಾಳ ಬೇಜಾರಾಯ್ತು. ಏನೋ ಒಂದು ನಮ್ಮ ನಮ್ಗೆ ಸಹಾಯ ಆಗಲಿ, ನಮ್ಮ ಕುಟುಂಬದ ಪರಿಸ್ಥಿತಿ ಸರಿ ಹೋಗಲಿ ಅಂತ ನಾವು ಒಂದೇನೋ ರಿಸ್ಕ್ ತೊಗೊಂಡು ಒಂದೇನೋ ಕಷ್ಟಪಟ್ಟು ಒಂದೇನೋ ಹೊಸದು ಮಾಡೋಕೆ ಪ್ರಯತ್ನ ನಾವು ಇಲ್ಲಿ ಪಡ್ತಿರ್ತೀವಿ. ಇಂಥ ಹ್ಞೂ ಇಂಥ ಗೊತ್ತು ಗೊತ್ತಿದ್ದು ಗೊತ್ತಿಲ್ದರಿಂದ ಏನಂದ್ರೆ ಏನು ಮೋಸ ಆಗಿಲ್ಲ ನನಗೆ.
ಗೊತ್ತಿದ್ದವರ ಮೋಸ ಮಾಡೋದು.
ಗೊತ್ತಿಲ್ಲದೆ ಇರೋರಿಂದ, ಗೊತ್ತಿದ್ದರಿಂದನೇ ಜಾಸ್ತಿ ಮೋಸ ಆಗೋದು ಆಗಿದ್ದು ನನಗೆ ಮಾತ್ರ. ಈ ಥರ ಬೆನ್ನಿಗೆ ಚೂರಿ ಹಾಕ್ದವ್ರು ಮಾತ್ರ ನಂಬಿಕೆ ದ್ರೋಹಿಗಳು. ನೋಡೋಣ ರೀ, ಭಾರಿ ದೇವರು ಪೂಜೆ ಅಂತ ಭಾಳ ನಂಬ ಇದು ತೋರ್ಕಿಗಿದ್ರೆ ಎದಕ್ಕೆ ಬರ್ತೈತೆ ರೀ ಅದೆಲ್ಲ ದೈವ ಭಕ್ತಿ ಅದು ಇದು ಅಂತೇಳಿ ಮಾಡೋದಿಂತ ಹೇಸಿಗೆ ತಿನ್ನೋ ಕೆಲಸ ಮಾಡಿ ಒಬ್ರಿಗೆ ಒಬ್ಬರು ಕಷ್ಟಪಟ್ಟು ಸಂಪಾದಿಸಿರೋದನ್ನ ಈ ಥರ ನುಂಗಿ ನೀರು ಕುಡಿತಾರಲ್ಲ, ಅದು ಮೋಸದಿಂದ ಬೆಣ್ಣೆ ಹಚ್ಚಿದಂಗೆ ಮಾತಾಡಿ. ನಮ್ಮ ಕಡೆ ಇನ್ನೂ ಹೇಳ್ಬೇಕಂದ್ರೆ ಕೆಟ್ಟ ಕೆಟ್ಟ ಇಂಥವ್ರಿಗೆ ಪದಗಳು ಬೇರೆ ಉಪಯೋಗ್ಸೋದು. ನಾನು ಆಮೇಲೆ ಅವಕ್ಕೂ ನಂಗೆ ಏನೂ ವ್ಯತ್ಯಾಸನೇ ಇಲ್ದಂಗೆ ಆಕೈತಿ. ಈ ಥರ ಆಗೈತೆ ರೀ ಇದು. ಎಷ್ಟು ಬೇಜ ಎಷ್ಟು ನೋವಾಗತೈತೆ ನನಗೆ ಮಾತ್ರ ಗೊತ್ತೈತೆ. ಎಷ್ಟು ಕಷ್ಟಪಟ್ಟಿರ್ತೀನಿ ನಾನು ಒಂದೊಂದು ನೂರು ರೂಪಾಯಿ ಸಂಪಾದನೆ ಮಾಡ್ಬೇಕನ್ನೋಕೆ ಇಂಥವು ನಾಯಿಗಳು ಬಂದು ಈ ಥರ ಮಾಡ್ತವೆ. ಇಷ್ಟ ಸ್ನೇಹಿತರೆ, ಈ ವಿಷಯನ ಮೊನ್ನೆಯಿಂದನೇ ಹೇಳಬೇಕು ಹೇಳ್ಬೇಕಂತಿದ್ದೆ. ನೀವು ಇನ್ನೊಂದು ಅವ್ರು ಅವ್ರನ್ನ ನೋಡೀರಿ, ನಮ್ಮ ಮನೆಗೆ ಬಂದೋಗ್ಯಾರ, ನಾವು ಅವ್ರ ಮನೆಗೆ ಹೋಗೀವಿ. ನಿಮ್ಗೆ ಹೇಳ್ತೇನೆ, ಫೋಟೋ ಫೋಟೋ ಕೂಡ ಶೇರ್ ಮಾಡ್ತೀನಿ. ಮತ್ತು ನನ್ನ ಥರ ಯಾರಾದ್ರು ಬಿಸ್ನೆಸ್ ಮಾಡೋರು ನಿಮ್ಮ ಕಡೆಯೇ ಇಂಥ ಬರ್ತಾರೆ ಒಂದಷ್ಟು ಇವರು, ಅದಕ್ಕಂತನೇ ನಿಂತಾರೆ, ಮೋಸ ಮಾಡೋಕ್ಕಂತ ನಿಂತಿರ್ತಾರೆ, ಸ್ಕ್ಯಾಮ್ ಮಾಡೋಕೆ. ಹುಷಾರಾಗಿರಿ. ನಾನು ಶೇರ್ ಮಾಡ್ತೀನಿ, ಫೋಟೋನೂ ಶೇರ್ ಮಾಡ್ತೀನಿ, ಕಾಂಟ್ಯಾಕ್ಟ್ ನಂಬರ್ ಬೇಕಂದ್ರೆ ಹಾಕ್ತೀನಿ. ಅದು ಹುಷಾರಾಗಿರಿ ಈ ಥರ ಮಾಡೋರು, ಅವ್ರದ್ದೆಲ್ಲ ಡೀಟೇಲ್ಸ್ ನಾನು ಕೊಡ್ತೀನಂತ. ಇಷ್ಟ ಸ್ನೇಹಿತರೆ, ಈ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ. ಭಾಳ ಅಂದ್ರೆ ಭಾಳ ಈ ವಿಷಯವಾಗಿ ನೋಡೋಣ, ದೇವರು ಏನು ನಮ್ಮ ಕಷ್ಟಪಟ್ಟು ದುಡಿದಿದ್ದು ಒಂದಿಲ್ಲ ಒಂದು ರೀತಿಯಿಂದ ದೇವ್ರು ಕೊಡ್ತಾನೆ ಅನ್ನೋ ನಂಬಿಕೆ ಐತಿ.